ಎಷ್ಟೋ ಜನ ತಾವು ನೋಡ್ಬೋದು, ತಾವೆಲ್ಲ ದೊಡ್ಡ ದೊಡ್ಡವರು ಇದ್ದೀರ, ಸಣ್ಣ ಸಣ್ಣ ಹೋಟ್ಲ್ನವ್ರು ಇರ್ಬೋದು, ಕೆಲಸ ಮಾಡೋ ಹುಡುಗರು ಇರ್ಬೋದು, ಅವ್ರಿಗೆಲ್ಲ ESI ಇಲ್ಲ, PF ಇಲ್ಲ. ಎಷ್ಟೋ ಜಾಗದಲ್ಲಿ ಮೋಸಗಳು ನಡೀತಾ ಇದೆ. GST ಕಟ್ತೀವಿ ಅಂತ ಟ್ಯಾಕ್ಸ್ ತಗೊಳ್ತಾರೆ, GST ಕಟ್ಟಲ್ಲ. ಅಲ್ಲಿ PF ESI ಕೊಡ್ತಾ ಇದ್ದೀವಿ ಅಂತಾರೆ, ಕೊಟ್ಟಿರಲ್ಲ. ಯಾವಾಗೋ ಕೆಲ್ಸಕ್ಕೆ ಸೇರಿಸ್ಕೋತಾರೆ, ಯಾವಾಗೋ ಕಿತ್ತಾಕ್ತಾರೆ. ಅವ್ರಿಗೊಂದು ಆಫರ್ ಲೆಟ್ರ್ ಇಲ್ಲ, ಅಪಾಯಿಂಟ್ಮೆಂಟ್ ಲೆಟ್ರ್ ಇಲ್ಲ, ಅವ್ರಿಗೆ ಉಳ್ಕೊಳಕ್ ಜಾಗ ಇಲ್ಲ, ಊಟ ಕೇಳಿದ್ರೆ ಹೊಡಿತಾರೆ, ಹಿಂಸೆ ಕೊಡ್ತಾರೆ, ಸಂಬಳ ಅರ್ಧ ಹಿಡ್ಕೊಳ್ತಾರೆ. ಇಂಥವ್ರಿಗೆಲ್ಲ ಏನು ಹೇಳ್ತೀರಾ? ಹೇಗೆ ಸರಿಪಡಿಸ್ತೀರಾ ಮುಂದಿನ ದಿನಗಳಲ್ಲಿ?
ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದ್ರೆ ಸಾಮಾಜಿಕ ಕಳಕಳಿ ಇರುವಂತ ಪ್ರಶ್ನೆಗಳು ಬಹಳ ಮುಖ್ಯ. ನಾವು ನಮಗೆ ಗೊತ್ತಿರುವಂತಹ ನಮ್ಮ ಸಂಘಕ್ಕೆ ಅಥವಾ ನಮ್ಮ ಸಂಪರ್ಕದಲ್ಲಿರುವವರೆಲ್ಲರಿಗೂ ನಾವು ಇದನ್ನ ಹೇಳ್ತಾ ಬಂದಿದ್ದೀವಿ. ಇದು ನಮ್ಮ ನಮ್ಮ ಸಂಸ್ಥೆ ನಾವು ಅಳವಡಿಸ್ಕೊಂಡಿದ್ದೀವಿ. ಯಾವುದು ESI, PF ಅಥವಾ ಗ್ರ್ಯಾಚ್ಯುಟಿ ಇರ್ಬೋದು, ಅವರಿಗೆ ಯೂನಿಫಾರ್ಮ್ ಇರ್ಬೋದು, ಊಟ ತಿಂಡಿ ಇರ್ಬೋದು, ಅವ್ರು ಉಳ್ಕೊಳ್ಳೋಕೆ ಮನೆ ಅಂದ್ರೆ ಸ್ಟಾಫ್ ಅಕಾಮಿಡೇಷನ್, ಈ ವ್ಯವಸ್ಥೆ. ಬರೀ ಅಕಾಮಿಡೇಷನ್ ಕೊಡೋದಿಲ್ಲ ಇವಾಗ. ಮುಂಚೆ ಒಂದು ರೂಮ್ ಕೊಟ್ಟರಾಗ್ತಿತ್ತು, ಈಗ ಅವರಿಗೆ ಬೆಡ್, ಬಂಕರು, ಬಾತ್ರೂಮು, ಟಾಯ್ ಎಲ್ಲ, TV ಎಲ್ಲವೂ ಹಾಕಿಕೊಡ್ಬೇಕಾಗಿದೆ. ಜೊತೆಗೆ ಈ ಏನಾಗಿದೆ ಕೇಳಿದ್ರೆ, ಕಾರ್ಮಿಕರನ್ನ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ. ಯಾರು ಯಾವ ಹೋಟ್ಲಲ್ಲಿ ಯಾವ ಸಂಸ್ಥೆಯಲ್ಲಿ ಕಾರ್ಮಿಕರಿಗೆ ಉತ್ತಮ ವ್ಯವಸ್ಥೆಯನ್ನು ಕೊಡ್ತಾರೆ, ಆ ಹೋಟ್ಲು ಸಕ್ಸಸ್ ಆಗ್ತದೆ. ಯಾವುದೇ ಒಂದು ಉದ್ಯಮ ಸಕ್ಸಸ್ ಆಗೋದು ಒಂದು ಗ್ರಾಹಕ, ಒಂದು ಉದ್ಯಮದ ಉದ್ಯೋಗ ಮಾಡುವುದು, ಇದು ಬಹಳ ಮುಖ್ಯ. ಅದು ಎರಡು ಯಾರು ಉಳಿಸ್ಕೊತಾರೋ ಅವ್ರ ಉದ್ಯಮ ಎಲ್ಲೂ ಯಶಸ್ವಿ ಆಗುತ್ತೆ. ನಮ್ಮ ಈ ಸಮ್ಮೇಳನಗಳಲ್ಲಿ ಅಂಥ ವಿಚಾರಗಳನ್ನೇ ಜಾಸ್ತಿಯಾಗಿ ನಾವು ವಿನಿಮಯ ಮಾಡ್ಕೊಡ್ತೇವೆ. ಎಲ್ಲಾದರೂ ನ್ಯೂನತೆ ಇದ್ರೆ ಅದನ್ನು ಸರಿಪಡಿಸುವಂತ ಪ್ರಯತ್ನ ನಾವು ಸಂಘದವ್ರು ಮಾಡ್ತೇವೆ.
ಯಾರಾದರೂ ತಮ್ಮನ್ನ ಸಂಪರ್ಕಿಸ್ಬೇಕಂದ್ರೆ ಹೇಗೆ? ಅನ್ಯಾಯ ಹುಡುಗರು ಕೆಲಸ ಮಾಡೋರು, ಈ ಥರ ಅನ್ಯಾಯ ಅಕ್ರಮ ಆಗ್ತಾ ಇದೆ ಅನ್ನೋರು.
ನಮಗೆ ಸಂಘ ಕಚೇರಿ ಇದೆ, ಬೆಂಗಳೂರು ಸಂಘದ ಕಚೇರಿ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಆಯಾಯ ಜಿಲ್ಲೆಗಳಲ್ಲಿ ಜಿಲ್ಲಾ ಸಂಘದ ಕಚೇರಿ ಇದೆ. ಆ ಕಚೇರಿನಲ್ಲಿ ಆಫೀಸ್ ಸ್ಟಾಫ್ ಇದ್ದಾರೆ, ಮೇಲ್ ID ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ. ಯಾರು ಬೇಕಿದ್ರು ನಮ್ಮನ್ನು ಸಂಪರ್ಕ ಮಾಡ್ಬೋದು.
ಮೆಂಬರ್ಶಿಪ್ ಮಾಡ್ಕೋಬೋದಾ?
ಮಾಡ್ಕೋಬಹುದು. ಮೆಂಬರ್ಶಿಪ್ ಅವರಿಗೆ ಹೋಟ್ಲ್ ಇರಬೇಕು.
ಅಲ್ಲ, ಕೆಲಸ ಮಾಡೋ ಹುಡುಗರಿಗೆ ಹೇಳ್ತೀನಿ.
ಕೆಲಸ ಮಾಡುವವರಿಗೆ ಇಲ್ಲ. ಇದು ಆಕ್ಚುಲಿ ಇಲ್ಲಿ ತನಕ ನಮ್ಮ ಬೈಲಾದಲ್ಲಿ ಹೋಟ್ಲ್ ಉದ್ಯೋಗ ಮಾಡೋರು ಮಾತ್ರ ಮೆಂಬರ್ಶಿಪ್ ಇದೆ. ಅದನ್ನ ಮುಂದೆ ಅಂತ ವಿಚಾರ ನಾವು ಬೈಲಾ ತಿದ್ದುಪಡಿ ತರಬಹುದು ಮುಂದಿನ.